ಸರ್, ಈಗ ತಾವು ಕೂಡ ಹೋರಾಟ ಮಾಡ್ತಿದ್ದೀರಿ. ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ ವಿಜೇಂದ್ರ ಅವರಿಗೆ ಭ್ರಷ್ಟಾಚಾರ ವಿರುದ್ಧ ಮಾತನಾಡೋ ನೈತಿಕತೆ ಇಲ್ಲ, ಅವರು ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ ಮತ್ತು ಅವರು ಪಕ್ಷದವರೇ ಅವ್ರ ವಿರುದ್ಧ ಮಾತನಾಡ್ತಿದ್ದಾರೆ, ಅದನ್ನು ಸಂಭಾಳಿಸಲಿ ಅಂತ ಹೇಳ್ತಾರೆ.
ಪಕ್ಷದಲ್ಲಿ ಯಾರು ಮಾತನಾಡ್ತಾ ಇದ್ದಾರೆ ಅದು ಪಕ್ಷದ ಹೈಕಮಾಂಡ್ ಗಮನಿಸ್ತದೆ. ನನ್ನ ಬಗ್ಗೆ ಭ್ರಷ್ಟಾಚಾರ ಅಪ ಯಾರು ಮಾಡಿದ್ದಾರೆ?
ದಿನೇಶ್ ಗುಂಡೂರಾವ್ ಅವರು ಇವತ್ತು ಹೇಳಿದ್ದಾರೆ ಸರ್.
ಆಯಿತು, ಕೊಡಲಿ, ಏನಿದೆ ಪ್ರೂಫ್ ಕೊಡಲಿ. ನಿಮಗೆ ಗೊತ್ತಿರಲಿ, ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇವರು. ಇವತ್ತು ಯಡಿಯೂರಪ್ಪನವ್ರ ವಿರುದ್ಧ ಸುಮಾರು ಇಪ್ಪತ್ತು ಮೂವತ್ತೈದು ಕ್ರಿಮಿನಲ್ ಕೇಸ್ಗಳನ್ನು ದಾಖಲೆ ಮಾಡಿಸಿದ್ರು. ಇವತ್ತು ಯಡಿಯೂರಪ್ಪನವ್ರ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ, ನಮ್ಮ ಕುಟುಂಬದ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಇವೆಲ್ಲವೂ ಕೂಡ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗಲೇ ಯಡಿಯೂರಪ್ಪನವ್ರ ಮೇಲೆ ವಿರುದ್ಧ ಬಂದಂಥ ಅನೇಕ ಭ್ರಷ್ಟಾಚಾರ ಪ್ರಕರಣಗಳು ಕೋರ್ಟಲ್ಲಿ ಇತ್ಯರ್ಥ ಆಗಿದೆ. ಹಾಗಾಗಿ ಈ ರೀತಿ ಹಗುರವಾಗಿ ಮಾತಾಡ್ತಕ್ಕಂಥ ನಾವು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಎಲ್ಲವೂ ಕೂಡ ರಾಜ್ಯ ಜನತೆಗೆ ಗೊತ್ತಿದೆ.
ಅಲ್ಲ, ಬಿ ಜೆ ಪಿ ಅಧಿಕ ತಮ್ಮ ತಂದೆಯವರು ಸಿ ಎಂ ಇದ್ದಾಗ ವಿಜಯೇಂದ್ರ ಟ್ಯಾಕ್ಸ್ ಅಂತ ಸಪ್ರೇಟ್ ಆಗಿತ್ತು, ಇದಕ್ಕೇನು ಇದೆ ಅಂತ.
ಆಯಿತು, ಅದ್ರದ್ದೇನೋ ದಾಖಲೆ ಇದ್ದರೆ ಅದೊಂದು ಕೇಸ್ ಹಾಕಲಿ. ಏನೋ ಬೊಬ್ಬೆ ಹೊಡಿತಾ ಇದ್ದಾರಲ್ಲ ಬಿ ಜೆ ಪಿ ಮೇಲೆ, ಜೆ ಡಿ ಎಸ್ ಮೇಲೆ ಕೇಸಸ್ಗಳನ್ನ, ಹಳೆ ಕೇಸಸ್ಗಳು ತೆಗಿತೀವಿ ಅಂತೇಳಿ, ಆ ಥರ ಯಾವ್ದಾರು ಅವ್ರಿಗೆ ಪುರಾವೆಗಳಿದ್ರೆ ಅದನ್ನು ಕೇಸಸ್ ಹಾಕಲಿ, ಎದುರಿಸ್ತೇನೆ ನಾನು ಅದನ್ನು.
ಈಗ ಸರ್, ಪ್ರಾಸಿಕ್ಯೂಷನ್ ಕೊಡು ಅಂತಂದು ಎಚ್ ಡಿ ಕುಮಾರಸ್ವಾಮಿ ಅವರು ನಿರಾಣಿ ಅವ್ರ
ಸರ್, ಈಗ
ಬಿಜೆಪಿ ನಾಯಕರ ಮೇಲೂ ಪ್ರಾಸಿಕ್ಯೂಷನ್ ಕೊಡಲೇಬೇಕು ಅಂತ ಆಗ್ರಹ ಮಾಡ್ತಾರೆ.
ಮ್ಯಾಗೂ ಇದು ಮಾಡಿದ್ದಾರೆ, ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಅವ್ರಿಗೂ ಆರ್ಡರ್ ಕೊಡು ಅಂತ ಹೇಳ್ತಾರೆ.
ಅಷ್ಟೇ ಅಲ್ಲ, ನಾನೇ ಹೇಳ್ತೀನಿ ಕೇಳಿ, ಯಡಿಯೂರಪ್ಪನವ್ರ ವಿರುದ್ಧನೂ ಸಹ ಸುಮಾರು ಹತ್ತು ಹದಿನೈದು ಪ್ರಕರಣಗಳನ್ನೇ ತೆಗ್ಸಿ ಕೂತಿದ್ದಾರೆ ಈಗಾಗಲೇ. ಹಿರಿಯ ಅಧಿಕಾರಿಗಳಿಗೆ ಪಟ್ಟಿ ಮಾಡೋಕೆ ಹೇಳಿದ್ರು, ಸ್ವತಃ ಮುಖ್ಯಮಂತ್ರಿಗಳು ಪಟ್ಟಿ ಮಾಡಿ ರೆಡಿ ಇಟ್ಕೊಂಡು ಕೂತಿದ್ದಾರೆ. ಹಾಗಾಗಿ ಇವ್ಯಾವ ಗೊಡ್ಡು ಬೆದರಿಕೆಗೂ ಕೂಡ ಹೆದರ್ಕೊಂಡು ಓಡೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಮಗೆ ಸ್ಪಷ್ಟತೆ ಇದೆ. ಈ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನಿದೆ, ಭ್ರಷ್ಟ ಮುಖ್ಯಮಂತ್ರಿಗಳಿದ್ದಾರೆ, ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗಿತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಗೊಡ್ಡು ಬೆದರಿಕೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ.
ಸರ್, ಈಗ Congress ಮನೆಯೊಂದು ಮೂರು ಬಾಗಿಲು ಅಂತಂದು ಬಿ ಜೆ ಪಿಯವರೆಲ್ಲರೂ ಆರೋಪ ಮಾಡ್ತಿದ್ರಿ, ಹೇಳ್ತಿದ್ರಿ.
Thank you.
ಈಗ ಅವ್ರು ಆರೋಪ ಮಾಡ್ಕೊಂಡು ಮಾಡ್ಕೊಂಡು ಬಿ ಜೆ ಪಿನ ಎರಡು ಭಾಗ ಆಗಿದೆಯಲ್ಲ ಸರ್.
ಎರಡು ಭಾಗನೂ ಆಗಿಲ್ಲ, ಮೂರು ಭಾಗ ಭಾಗನೂ ಆಗಿಲ್ಲ.
ಅಲ್ಲ ಸರ್, ಈಗ ಯತ್ನಾಳ್ ಅವರು ಅವರೊಂದು ಹೋರಾಟ ಮಾಡ್ಕೊಂಡು.
ಇರಲಿ ಬಿಡಿ, ಇರ್ತದೆ ರೀ. ಒಂದು ಮನೆಯಲ್ಲೇ ಅಷ್ಟೊಂದು ವ್ಯತ್ಯಾಸಗಳು ಇರ್ತದೆ, ಒಂದು ರಾಜಕೀಯ ಪಕ್ಷ ಅಂದಮೇಲೆ ವ್ಯತ್ಯಾಸಗಳು ಇರ್ತದೆ. ಅದು ನನಗಂತೂ ಸ್ಪಷ್ಟವಾಗಿದೆ. ಕೇಂದ್ರದ ವರಿಷ್ಠರು ಹಿರಿಯರಂಗೆ ಆಶೀರ್ವಾದ ಮಾಡಿ ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಜೊತೆಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನನ್ನ ಮೇಲಿದೆ. ದೊಡ್ಡ ಜವಾಬ್ದಾರಿ, ಹೊಣೆಗಾರಿಕೆ ನನ್ನ ಮೇಲಿದೆ. ಅವ್ರು ಯಾರೇನೇ ಮಾತನಾಡಿದ್ರು ಕೂಡ ಎಲ್ಲರೂ.